ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಮೀನಾ ಹಾಗೂ ಸೂರ್ಯನ ಮಧ್ಯೆ ನಡೆದ ಮಾತುಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಇವತ್ತಿನ ಸಂಚಿಕೆಯಲ್ಲಿ ಮೀನಾ ಹೇಳ್ತಾಳೆ, ವಾತಾವರಣ ಎಷ್ಟು ತಣ್ಣಗಿದೆ ಅಲ್ವಾ ಅಂತ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ಲೇ ಕಪ್ಪೆಲಕ ಕಪ್ಪೆಲಕ ಜೀವನ ಕಣೆ ನಿಂದು, ಏನೇ ಇದು ಅಲ್ವೇ, ಬಿಸಿಲು ಮಳೆ ಚಳಿ ಗಾಳಿ ಏನಿದ್ರು ಅಡ್ಜಸ್ಟ್ ಮಾಡ್ಕೊಂಡು ಬಿಡ್ತೀಯ ನೀನು, ದುರಹಂಕಾರ ಮೀನಾ ನನಗ ಅಂತ ಕೇಳ್ತಾಳೆ. ನಿನಗಲ್ವೇ ನನ್ನ ಮಿಡಿ ಉಪ್ಪಿನಕಾಯಿ, ಆ ಮನೋಜನ ಕಣೆ ಮಗ ಬಿಸ್ನೆಸ್ ಮ್ಯಾನ್ ಆಗಿ ಹೋಗ್ತಾ ಇದ್ದೀನಿ ಅನ್ನೋ ದುರಹಂಕಾರಗಳು ಅವನಿಗೆ. ಒಬ್ಬ ಸಾಮಾನ್ಯ ಡ್ರೈವರ್ ಹೆಂಡತಿ ಪಾಪ ನೋಡು, ಚಳಿಲಿ ಕೂತ್ಕೊಂಡು ನಗ್ ನಡುಗುತ್ತಾ ಇದೀಯಾ ನೀನು, ಮೇನ್ ಸಾರಿ ಕಣೆ ಸೂರ್ಯ ಹೇಳ್ತಾನೆ. ಸೊ ಆಗ ಮೀನಾ, ರೀ ಯಾಕ್ರಿ ಸಾರಿ ಕೇಳ್ತಿದ್ದೀರಾ, ನಾನು ಆರಾಮಾಗಿದ್ದೀನಿ ಅಂತಾಳೆ. ಆಗ ಸೂರ್ಯ, ಏನು ಆರಾಮ ಅಲ್ಲ, ದುಡ್ಡು ಬಂತು ಅಂತ ಮಾತ್ರಕ್ಕೆ ನ್ಯಾಯ ನೀತಿನೇ ಮರೆತು ಹೋಗ್ತಾರೆ ಜನ. ಅದಕ್ಕೆ ಮೀನಾ ಹೇಳೋದು, ರೀ ಅವರು ಕಷ್ಟಪಟ್ಟು ಅಭ್ಯಾಸ ಇಲ್ಲ. ಸೂರ್ಯ ಹೇಳ್ತಾನೆ, ಸುಖ ಪಡೋ ಅದೃಷ್ಟನೇ ಇಲ್ಲ, ಪಾಪ ನೀನು ನನ್ನ ಕೈ ಹಿಡಿದು ಎಷ್ಟು ನೋವು ಅನುಭವಿಸುತ್ತಾ ಇದೀಯಾ ಅಂತಾನೆ. ಇದಕ್ಕೆ ಮೀನಾ, ಇಲ್ಲ ರೀ ನಾನು ತುಂಬ ಖುಷಿಯಾಗಿದ್ದೀನಿ, ರೂಮಲ್ಲಿ ಏನಿರೋದು ಅದೇ ನಾಲ್ಕು ಗೋಡೆ, ಫ್ಯಾನ್, ಎ ಸಿ, ಅದೇ ಇಲ್ಲಿ ನೋಡಿ ಆಕಾಶದಲ್ಲಿ ಚಂದ್ರ, ಮಡಿಲಲ್ಲಿ ಸೂರ್ಯ, ಬೀಸೋ ತಂಗಾಳಿ, ಹೊಳೆಯೋ ನಕ್ಷತ್ರ, ಮರ ಗಿಡ, ಇಷ್ಟು ಚೆನ್ನಾಗಿದೆ ಅಲ್ವಾ, ಇದಕ್ಕಿಂತ ವಾತಾವರಣ ಬೇಕಾ? ಜನಗಳು ಇರೋಬ್ಬರು ಕೆಲಸ ಎಲ್ಲ ಬಿಟ್ಟು ಇಂಥ ವಾತಾವರಣದಲ್ಲಿ ಇಂಥ ಪ್ರದೇಶದಲ್ಲಿ ಮಲ್ಕೋಬೇಕು ಅಂತ ಕಾಸು ಕೊಟ್ಟು ಟ್ರಿಪ್ಗೆ ಹೋಗ್ತಾರೆ. ಅದೇ ನನಗೆ ನೋಡಿ ನಮ್ಮ ಮನೆ ಅಂಗಳದಲ್ಲೇ ಇಂಥ ವಾತಾವರಣ ಸಿಕ್ಕಿದೆ ಅಂತಾಳೆ. ಸೂರ್ಯ ಹೇಳ್ತಾನೆ, ಏ ತಾಯಿ ಇಲ್ಲದ ತವರು, ತವರಿನ ತೊಟ್ಟಿಲು, ತಾಯಿ ಕೊಟ್ಟ ಸೀರೆ, ಈ ಎಲ್ಲ ಪಿಕ್ಚರ್ಗಳಲ್ಲಿ ಆ ಹೀರೋಯಿನ್ಗಳಿಗೆ ಏನೆಲ್ಲ ಕಷ್ಟ ಕೊಟ್ಟರು ಅವ್ರು ಮಾತ್ರ ನಗ್ತಾನೆ ಇರ್ತಾರಲ್ಲ ಅಂತ ಸೂಚ ಯೋಚನೆ ಮಾಡ್ತಾ ಇದ್ದೆ. ಲೇ ನೀನು ಹಾಗೆ ಹಾಗೆ ಅಷ್ಟು ಅಷ್ಟು ಒಳ್ಳೆಯವಳು ಮೀನಾ, ಯಾಕೆ ಮೀನಾ ಇಷ್ಟೊಂದು ಒಳ್ಳೆಯವಳು ಆಗಿರಬೇಡ ಕಣೆ, ಒಳ್ಳೆಯದಲ್ಲ ಅಂತಾನೆ. ಮೀನಾ ಹೇಳ್ತಾಳೆ, ನಾನು ಒಳ್ಳೆಯವಳು ಹೌದೋ ಇಲ್ವೋ, ಆದರೆ ನನ್ನಿಂದ ಯಾರಿಗೂ ಕೆಟ್ಟದಾಗಬಾರ್ದು. ನಾಲ್ಕು ಜನ ಅಯ್ಯೋ ಇದರಿಂದ ಕಷ್ಟಪಡ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರೆ ನಾವು ಮನುಷ್ಯರಾಗಿದ್ದು ಏನು ಏನು ಪ್ರಯೋಜನ? ಕಾಸಿಗೆ ಅಂತ ಹೋದರೆ ಅದನ್ನು ಸಂಪಾದನೆ ಮಾಡೋದ್ರಲ್ಲಿ ಒಂದು ನಿಯತ್ತಿರಬೇಕು. ಹಾಸಿಗೆ ಅಂತ ಬಂದರೆ ನಾವು ಮಲಗಬೇಕಾದ್ರೆ ಒಂದು ನೆಮ್ಮದಿ ಇರಬೇಕು. ಅದೆರಡು ನನಗಿದೆ. ಜೊತೆಗೆ ದೇವರು ನನಗೆ ಅಂತ ಕೊಟ್ಟಿರೋ ದೇವರಂತ ಗಂಡ ಇದ್ದಾನೆ, ಸಾಕಲ್ವಾ ಅಂತಾಳೆ. ಸೂರ್ಯ ಹೇಳ್ತಾನೆ, ಹೇ ಹಿಂಗೆ ಮಾತಾಡಿ ಮಾತಾಡೆ ನೀನು ಬಾಯಿ ಮುಚ್ಚಿಸ್ಬಿಡುವ ಅಮ್ಮ ನೀನು. ಅನ್ಯಾಯ ಮಾಡೋರು ದುರಹಂಕಾರಗಳು ಮಾಡೋರು ಅವರನ್ನು ಉಸಿರು ಅಂತ ಅನ್ಸೋರು ಚೆನ್ನಾಗೇ ಇರ್ತಾರೆ. ಎಲ್ಲರೂ ಒಳ್ಳೇದಾಗಬೇಕು, ನನ್ನಿಂದ ಎಲ್ಲರೂ ಚೆನ್ನಾಗಿರಬೇಕು ಅಂತ ಅಂದ್ಕೊಳ್ಳು ಮಾತ್ರ ಹೀಗೆ ಕಷ್ಟಪಡ್ತಾನೆ ಇರ್ತಾರೆ ಅಂತಾನೆ. ಆ ಮೆತ್ತಗಿರೋ ಹಾಸಿಗೆ ಮೇಲೆ ಪಾಪ ಹಾಯಾಗಿ ಮಲ್ಕೊಳ್ಳಿ ಅಂತ ಆಸೆ ಪಟ್ಟೆ, ನೀನು ನೋಡಿದರೆ ಅಂತ ಸೂರ್ಯ ಅಂದಾಗ ಮೀನಾ, ಇದಕ್ಕಿಂತ ಒಳ್ಳೆ ಜಾಗ ನನಗೆ ಇನ್ನೆಲ್ಲೂ ಸಿಗಲ್ಲ ರೀ, ಸ್ವಲ್ಪ ಹೊತ್ತು ತಲೆ ಮಸಾಜ್ ಮಾಡ್ತೀರಾ, ನಾನು ಹಾಗೆ ಮಲ್ಕೊಂಡು ಬಿಡ್ತೀನಿ ಅಂತಾಳೆ ಮೀನಾ. ಸೊ ಹ್ಞೂ, ಅದಕ್ಕೆ ಏನಂತೆ ಮಾಡೋಣ ಬಿಡು ಅನ್ನುತ್ತಾ ಮನಸ್ಸಲ್ಲಿ ಸೂರ್ಯ ಹೇಳ್ತಾನೆ, ನಿನ್ನ ಮಾತುಗಳಿಗೆ ಕೇಳಿಬಿಟ್ಟು ಇವತ್ತು ನನ್ನ ರೋಮ್ಯಾನ್ಸ್ ಎಲ್ಲ ಹಾಳಾಯಿತು, ಏನಂದ್ರಿ ಅಂತ ಮೀನಾ ಕೇಳ್ತಾಳೆ. ಏನಿಲ್ಲ ಏನಿಲ್ಲ, ಪ್ರೆಷರ್ ಓಕೆನಾ ನೋಡು, ಆ ಕಡೆ ತಿರುಗು ಅಂತ ಹೇಳ್ತಾ ಸೂರ್ಯ ಮಾತಿನಿಂದ ತಪ್ಪಿಸ್ಕೊಂಡು ಬಿಡ್ತಾನೆ. ಸೊ ಈ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಹಾಗೆ.